ಏನು ರೆಡಿ ಆಗಿದ್ದೀರಲ್ಲ? ಸುಮ್ಮನೆ ರೆಡಿ ಆಗಿದ್ದೀರಾ? Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಹಾಂ, ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆಗಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲಿಗೆ ಹೊರಟೋಗ್ತಾ ಇದ್ದೀವಿ? ಅವ್ರ ಪಪ್ಪ ಹೋಟ್ಲಿಗೆ ಬನ್ನಿ ಅಂತ ಹೇಳವ್ರೆ. ಹೋಟ್ಲಿಗೆ ಬನ್ನಿ ಅಂದ ತಕ್ಷಣ ಇಬ್ರಿಗೂ ಫುಲ್ಲು ಖುಷಿ ಆಗ್ಬಿಟ್ಟೈತೆ. ಹೋಗ್ಬೇಕಾ ಹೋಟ್ಲಿಗೆ?
ಯಾ.
ಬನ್ನಿ ಹೋಗೋಣ.
ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಒಂದು ಒಳ್ಳೆ ಬಿರಿಯಾನಿ ಹೋಟೆಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳ್ತಾಯಿದ್ರು, ಒಳ್ಳೆ ಒಳ್ಳೆ ಬಿರಿಯಾನಿ ಹೋಟೆಲ್ ಎಲ್ಲಿ ರುಚಿಯಾಗಿ ಟೇಸ್ಟ್ ಚೆನ್ನಾಗಿರುತ್ತೋ ಬಿರಿಯಾನಿ ಹೋಟೆಲ್ಗಳದ್ದು ವಿಡಿಯೋ ಮಾಡಿ ಸಿಸ್ಟರ್ ಅಂತ ತುಂಬ ದಿನದಿಂದ ಒಬ್ಬರು ಕಮೆಂಟ್ ಮಾಡ್ತಾನೇ ಇದ್ದರು. ಸರಿ, ಅವರಿಗೂ ಕೂಡ ಟೇಸ್ಟ್ ಮಾಡಿ ಹೇಗಿದೆ ಏನು ಅಂತೇಳಿ ನಾವು ಆಗಲೇ ಒನ್ ಟೈಮ್ ಹೋಗಿ ಬಂದಿದ್ವಿ.
ಫ್ರೆಂಡ್ಸ್, ಇವಾಗ ಇಲ್ಲೇ ಅಂದ್ರಳ್ಳಿಲೊಂದು ಬಿರಿಯಾನಿ ದರ್ಬಾರ್ ಅಂತ ಇದೆ.
ಮಂಜು ಮತ್ತು ನಾನಿಬ್ಬರೇ ಹೋಗಿ ಬಂದಿದ್ವಿ ಅವತ್ತು. ಅದು ಟೇಸ್ಟ್ ಇಷ್ಟ ಆಗಿತ್ತು ನಮಗೆ, ತುಂಬ ಚೆನ್ನಾಗಿತ್ತು.
ಅಲ್ಲಿಗೆ ಈಗ ಹೋಟ್ಲಿಗೆ ಹೊರಟಿದ್ವಿ. ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಕೇಳ್ತಾಯಿದ್ರು, ಎಲ್ಲಿ ಒಳ್ಳೆ ಕಡೆ ಬಿರಿಯಾನಿ ಸಿಗುತ್ತೆ, ಒಂದು ವಿಡಿಯೋ ಮಾಡಿ ಅಂತ ತುಂಬ ದಿನದಿಂದ ಕೇಳ್ತಾನೆ ಇದ್ದರು.
ಅದರಲ್ಲೂ ಬಿರಿಯಾನಿ ರೈಸ್ ಅಂತೂ ನಮಗೆ ತುಂಬ ಇಷ್ಟ ಆಗಿತ್ತು. ಬಿರಿಯಾನಿ ರೈಸು ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ಮಕ್ಕಳನ್ನು ಕರ್ಕೊಂಡು ಹಾಗೆ ನಿಮಗೂ ಕೂಡ ವೀಡಿಯೋ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ರಿವ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ.
ನಾನು ತುಂಬ ಸಲ ಹೋಗಿದ್ದೀವಿ ತುಂಬ ಹೋಟೆಲ್ಗೆ, ಬಟ್ ಎಲ್ಲೂ ಕೂಡ ನಾನು ಯಾವುದು ಹೋಟೆಲ್ನ ನಾನು ಇದು ಮಾಡಿರಲಿಲ್ಲ, ಸಜೆಸ್ಟ್ ಮಾಡಿರಲಿಲ್ಲ.
ಇವತ್ತು ಏನೇನು ತೊಗೊಂಡು ಊಟ ಮಾಡ್ತೀವಿ ಬನ್ನಿ ನೋಡೋಣ ಫ್ರೆಂಡ್ಸ್. ಇವಾಗ ಬಂದ್ವಿ ನೋಡಿ ಹೋಟ್ಲಿಗೆ. ಹೋಟ್ಲಲ್ಲಿ ಫಸ್ಟ್ ಡಿಸ್ಕಸ್ ಮಾಡ್ತಾಯಿದ್ದೀವಿ ಏನು ತೊಗೊಳ್ಳೋದು ಏನು ಅಂತ ಹೇಳ್ಬಿಟ್ಟು. ಮಕ್ಳು ಕೇಳಿದ್ವಿ. ಮಕ್ಕಳು ಫಸ್ಟು ರೋಟಿ ತೊಗೊಳ್ಳೋಣ ಅಂತ ಹೇಳಿದ್ರು. ರೋಟಿ ಜೊತೆಗೆ ಚಿಕನ್ ಫ್ರೈ ಮತ್ತು ಒಂದು ಬೋಟಿ ಫ್ರೈ ತೊಗೊಂಡ್ವಿ. ನೆಕ್ಸ್ಟು ಆಮೇಲೆ ಮಿಕ್ಕಿದ್ದು ಆರ್ಡ್ರ್ ಮಾಡೋಣ ಅಂತ ಹೇಳ್ಬಿಟ್ಟು ಅವರಿಲ್ಲಿ ಫಸ್ಟ್ ನೋಡಿ ಇವಾಗ ಚಿಕನ್ ಫ್ರೈ ಮತ್ತು ಬೋಟಿ ಫ್ರೈ ತೊಗೊಂಡು ಬಂದು ಕೊಟ್ಟಿದ್ದಾರೆ ಪರೋಟ ಜೊತೆಗೆ. ಪರೋಟ ತೊಗೊಂಡಿದ್ದು ನಾವು, ಚೆನ್ನಾಗಿತ್ತು. ರೋಟಿ ತೊಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ರೋಟಿ ಇಲ್ಲ ಅಂತ ಹೇಳ್ಬಿಟ್ಟು ಪರೋಟ ತಂದುಕೊಟ್ರು. ಪರೋಟ ಜೊತೆಗೆ ಮಾಮೂಲಿ ಸೈಡ್ಸ್ಗೆ ಈರುಳ್ಳಿ, ಟೊಮೆಟೊ, ಸಾರಿ ಸೌತೆಕಾಯಿ, ನಿಂಬೆಹಣ್ಣು ಎಲ್ಲ ಕೊಟ್ಟಿದ್ದರು ಅವರೇನೆ. ಆಮೇಲೆ ಎಲ್ಲ ತಿಂದಾದಮೇಲೆ ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಚಿಕನ್ ಫ್ರೈನೂ ತುಂಬಾ ಚೆನ್ನಾಗಿತ್ತು. ಈಗ ಚಿಕನ್ ಫ್ರೈನೂ ಎಲ್ಲರೂ ಸರ್ವ್ ಮಾಡಿಕೊಂಡು ತಿಂತಾಯಿದ್ವಿ. ನೆಕ್ಸ್ಟು ಕುಷ್ಕ ರೈಸ್ ತೊಗೊಂಡ್ವಿ. ಯಾಕೆಂದರೆ ನಾವು ಚಿಕನ್ ಫ್ರೈನೇ ತೊಗೊಂಡಿರೋದ್ರಿಂದ ಮತ್ತೆ ಚಿಕನ್ ಬಿರಿಯಾನಿ ತಿಂದರೆ ಹೆವಿ ಆಗುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ ಕುಷ್ಕ ಅಂದರೆ ಬಿರಿಯಾನಿ ರೈಸ್ ಮಾತ್ರ ತೊಗೊಂಡ್ವಿ. ಬಿರಿಯಾನಿ ರೈಸ್ ತೊಗೊಂಡು ಅದಕ್ಕೆ ರಾಯ್ತ ಮತ್ತು ಸಾಂಬಾರು ಎಲ್ಲ ಕೊಟ್ಟಿದ್ದರು. ಚೆನ್ನಾಗಿತ್ತು. ಬಿರಿಯಾನಿ ರೈಸು ಕೂಡ ತುಂಬಾ ಚೆನ್ನಾಗಿತ್ತು. ಇದು ಹೋಟೆಲ್ ಇರೋದು ಇಲ್ಲೇ ಅಂದ್ರಳ್ಳಿ ಮೇನ್ ರೋಡಲ್ಲಿ ಇದೆ. ತುಂಬ ಚೆನ್ನಾಗಿದೆ. ಬಿರಿಯಾನಿ ದರ್ಬಾರ್ ಅಂತೇಳ್ಬಿಟ್ಟು ಅಲ್ಲೇ ಇರೋದು ಈ ಹೋಟ್ಲು. ಅಂದ್ರಳ್ಳಿ ಮೇನ್ ರೋಡಲ್ಲಿ ರಿಲಯನ್ಸ್ ಮಾರ್ಟ್ ಏನೋ ಬರುತ್ತೆ. ರಿಲಯನ್ಸ್ ಮಾರ್ಟ್ ಅಪೋಸಿಟೇನೆ ಇದು ಬಿರಿಯಾನಿ ದರ್ಬಾರ್ ಇದೆ. ನೋಡ್ತಾ ಇರ್ಬೋದು, ಎಲ್ಲ ಎಂಜಾಯ್ ಮಾಡಿಕೊಂಡು ಊಟ ಮಾಡ್ತಾಯಿದ್ದಾರೆ. ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು ಹೇಳಬೇಕು ಅಂದರೆ. ಯಾರಾದರೂ ಹತ್ರದಲ್ಲಿದ್ದರೆ ಖಂಡಿತ ಹೋಗಿ ಒಂದು ಸಲ ಟೇಸ್ಟ್ ಮಾಡಿ ಬನ್ನಿ. ಹತ್ರದಲ್ಲಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ನೋಡ್ತಾ ಇರ್ಬೋದು ನಮ್ಮ ಪ್ಲೇಟ್ಗಳೆಲ್ಲ ಎಷ್ಟು ಖಾಲಿಯಾಗಿದೆ ಅಂತ. ಇದರಲ್ಲೇ ಗೊತ್ತಾಗುತ್ತೆ ಅಲ್ವಾ ಟೇಸ್ಟ್ ಎಷ್ಟು ಚೆನ್ನಾಗಿದೆ ಅಂತ. ಟೇಸ್ಟ್ ಚೆನ್ನಾಗಿದ್ದರೆ ಅಲ್ವಾ ಊಟ ಎಲ್ಲ ಫುಲ್ ಖಾಲಿಯಾಗೋದು. ಸ್ವಲ್ಪ ಕುಷ್ಕ ರೈಸ್ ಮಾತ್ರ ಉಳ್ಕೊಂಡಿತ್ತು, ಯಾಕಂದರೆ ಪರೋಟ ಮತ್ತು ಇದು ಎರಡು ತಿಂದಿದ್ದರಿಂದ ಸ್ವಲ್ಪ ಹೆವಿಯಾಗಿ ಸ್ವಲ್ಪ ಕುಷ್ಕ ರೈಸ್ ಉಳ್ಕೊಂತಷ್ಟೇ. ಮಿಕ್ಕಿದ್ದೆಲ್ಲ ಫುಲ್ಲು ಖಾಲಿ ಮಾಡಿ ಊಟ ಅಂತೂ ಸೂಪರಾಗಿತ್ತು. ಹೊರಗಡೆ ಬಂದ್ವಿ. ಇಷ್ಟಕ್ಕೆಲ್ಲ ಎಷ್ಟಾಯಿತು ಅಂತ ಕೇಳಿದರೆ ರೀಸನಬಲಾಗೇ ಇದೆ. ನಮಗೆ ಒಂದು 850 ರುಪೀಸ್ ಏನೋ ಆಗಿತ್ತು. ಚೆನ್ನಾಗಿತ್ತು ಊಟ.
KGF ಅಲ್ಲಿ ಅವ್ರ ಅಮ್ಮನ್ ಮಾಡಾಳಲ್ಲ, ಅವಳು ಹೇಳಿರೋದು ಕೀ. ಹಾಯ್ ಮಮ್ಮ.
Hi hi.
Happy birthday.
ಹಾ, ಸೂಪರ್.
ಸೂಪರಾ?
ಹಾ, thank you. ಆಮೇಲೆ?
ಆಮೇಲೆ ಏನಿಲ್ಲ, ಎಲ್ಲ ನೀವೇ ಹೇಳ್ಬೇಕು.
ಅಣ್ಣ.
ಹಬ್ಬದ ಶುಭಾಶಯಗಳು.
ಅಣ್ಣ, ಹುಟ್ಟು ಹಬ್ಬದ ಶುಭಾಶಯಗಳು ಅಣ್ಣ.
ಬೆಳಗ್ಗೆಯಿಂದ ಕೈಗೆ ಸಿಕ್ಕಿರ್ಲಿಲ್ವಲ್ಲ?
ಹಾ, ಧನ್ಯವಾದಗಳು.
ಬೆಳಗ್ಗೆಯಿಂದ ಬ್ಯುಸಿ ಆಗ್ಬಿಟ್ಟಿದ್ರಲ್ಲ.
ಬೆಳಗ್ಗೆಯಿಂದ ಫುಲ್ ಬಿಸಿ ಅಮ್ಮ ನಾವು.
ಈಗ ಟೈಮ್
ಎಷ್ಟು ಗಂಟೆಲಿ ಕಟ್ ಮಾಡ್ತಾ ಇರೋದು?
10 ಕಾಲಲ್ಲಿ.
12 ಗಂಟೆ ಆಗಿಲ್ಲಮ್ಮ.
10 ಕಾಲಲ್ಲಿ ಕೇಕ್ ಕಟ್ ಮಾಡ್ತಾ ಇರೋದು.
ಪುಣ್ಯ ಇವತ್ತೇ ಕಟ್ ಮಾಡ್ತಾ ಇರೋದು.
ಹೊಸದಿಟ್ಕೊಂಡಿರ ಸಲ್ಟು ಹೊಸದಿತ್ತಲ್ಲ ಏನು?
ಪಟಾಕಿ ಇರ್ತದೆ.
ಯಾಕೆ ಮಾಮ?
ತಪ್ಪತ್ತ ತಪ್ಪ.
Birthday to you, happy birthday to you, happy birthday to you.
Rajesh.
Raj.
ಇಲ್ಲ ಗುರು, ಇಲ್ಲಿ ನೋಡು ಗುರು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ದುಯಿಗೆ ಇರಲಿ ಇರಲಿ ಹರುಷ ಹರ್ಷ,
ಯಾಕೆ ಹರ್ಷದ?
ಸಂತೋಷದ ಶುಭ ದಿನಕ್ಕೆ
ಇಲ್ಲಿ ನೋಡ್ಬೇಕಪ್ಪ, ನೀವು ನೋಡೋದೇ ಇಲ್ಲ ಫೋಟೋ ತೆಗಿಯೋರ್ಗೆ.
ಹಾ.
ನೀವು ತಿನ್ಸ್ರ ಮಕ್ಕಳ.
ಸ್ನೇಹಿತವೇ ಉಡುಗೊರೆಯು.
ಹಾ, ಪಪ್ಪನ್ ತಿನ್ಸು ಫಸ್ಟು.
ಯಾಕೆ ಕಡ್ಡಿ?
ಚಾಕ್ಲೇಟ್.
ಹಾಕು ಹಾಕು.
ಕೊಡಪ್ಪ ಇಲ್ಲಿ, ಕೇಕ್ ತಿನ್ಸೋಣ.
ಚೂರು ಚಿಂಟ.
ಚಿನ್ಮಯ್ ಹರ್ಷದ ಇವತ್ತು ಸರಿಯಾಗಿ ಬಾರ್ಸ್ಕೊಂಬಂದವ್ರೆ.
ಹ್ಮ್.
ಏ ಮತ್ತೆ ಬೇಡ.
ಹ್ಯಾಪಿ ಬರ್ಡೇ ಯಜಮಾನ್ರೆ.
ಹ್ಯಾಪಿ ಬರ್ತ್ಡೇ ಯಜಮಾನರೇ. ಅಯ್ಯೋ,
ಹಾಕು ಹಾಕು, ಬಿಡ್ಬಿಡ. ಕೈನೇ ಕಚ್ಕೊಂಡ್ಬಿಡ್ಬೇಕಾಯ್ತು.
ಹುಟ್ಟುಹಬ್ಬದ ಶುಭಾಶಯಗಳು ಯಜಮಾನರೇ ಅನ್ಬೇಕು.
ಜಾಸ್ತಿ ತಿನ್ಬೇಡಮ್ಮ, ಶುಗರ್ ಇದೆ.
ನೋಡು ಗುರು. ಏ, ಕೈ ಹಿಡಿದೆ.
ಶುಗರ್ ಇದೆ, ಜಾಸ್ತಿ ತಿನ್ಬೇಡ, ಸ್ವಲ್ಪ ತಿನ್ನು.
ಥೂ, ಹೋಗಪ್ಪ ತಗ ನೀನು.
ಬಾಯ್ ಬಾಯ್.
ಬಾಯ್. ನೀನು ಹರ್ಷದ?
ಏನು ಸ್ಪೆಷಲ್ಲು?
ಸ್ಪೆಷಲ್ ಏನಿಲ್ಲ ಇವತ್ತು, ಹುರುಳಿಕಾಳು ಮೊಳಕೆ ಸಾರು, ಮುದ್ದೆ, ಅನ್ನ.
ಬಸ್ಸಾರು.
ಬ್ಲಡ್ ಗೊಜ್ಜು.
ಬ್ಲಡ್.
ಯಾರ್ದು ಗುರು?
ನನ್ನ ಹೆಂಡ್ರದು.
ಅಯ್ಯೋ ಪಾಪ.
ಹುಳ್ಳಿಕಾಳು ಮೊಳಕೆ ಕಟ್ಟಿ ಸಾಂಬಾರು. ಸಾಕು ಬಿಡೆ ಹರ್ಷ, ಕೈ ನೆಕ್ಬೇಡ.
ಬೇಡ.
ಸರಿ, ಊಟ ಮಾಡಿ, ಬಾಯ್, ಗುಡ್ ನೈಟ್.
ಅವ್ನು ಕಳ್ಸೋ ಒಂಚೂರು ಅನ್ನ ತಿನ್ಲಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Until then take care, bye bye. ನಾನು ಸಿಗ್ತೀನಿ ನೆಕ್ಸ್ಟ್ ಹೊಸ.